Hi friends, welcome back to my YouTube channel. ನಾವಿವತ್ತು ಲಿಂಗ್ಸೂರ್ಗೆ ಹೋಗಿದ್ವಿ ರೀ. ಯಾಕಂತಂದ್ರೆ ಸ್ವಲ್ಪ ನಮ್ಮದು ಪರ್ಸ್ನಲ್ ಕೆಲಸ ಇತ್ತು, ಹಾಗಾಗಿ ಹೋಗಿದ್ವಿ. ಹೋಗ್ಬೇಕಾದ್ರೆ ನಾನು ಸ್ಮಾರ್ಟ್ ಬಜಾರ್ ನೋಡಿದ್ದೆ ರೀ. ಅಲ್ಲಿ ನಾವು ಗೊತ್ತಲ್ರಿ, ಹೆಣ್ಮಕ್ಳು ಎಲ್ಲಿ ಇಂಥ ಬಜಾರ್ ಮತ್ತು ಸೇಲ್ಸ್ ಕಾಣಿಸ್ತಿರ್ತಾವಂತ ಹೇಳಿ ನೋಡ್ತಿರ್ತೀವಿ. ನಾವು 2 Days ಟ್ರಿಪ್ ಹೋಗ್ಬೇಕಂತ ಪ್ಲ್ಯಾನ್ ಮಾಡೀವಿ ರೀ. ಅದ್ರ ಸಂಬಂಧ ಏನಾರ ಇಷ್ಟ ಆಗ್ತದೇನೋ ಟಾಪ್ಸ್, ಪ್ಯಾಂಟ್ ಅಂತ ತೊಗೊಳ್ಳೋಣ ಅಂಥೇಳಿ ಬಂದ್ವಿ. ಬಟ್ ಯಾವುದೂ ಇಷ್ಟ ಆಗಲಿಲ್ಲ ನಮ್ಗೆ. ಹಂಗೆ ಮತ್ತು ವಾಪಸ್ ಹೋದಿವಿ ರೀ ನಾವು. ಮನೆಯವ್ರಿಗೆ ಫುಲ್ ಖುಷಿ ಆಗ್ಬಿಡ್ತು ರೀ. ಯಾಕಂದ್ರೆ ಹೇಳ್ರಿ ನೋಡೋಣ ಯಾಕಂತ ಹೇಳಿ. ರೊಕ್ಕ ಉಳ್ದು, ತಿರ್ಗ್ಯಾಡೋದು ತಪ್ತು, ಹಾಗಾಗಿ ಅವ್ರಿಗೆ ಭಾಳ ಖುಷಿ ಆಯ್ತು ರೀ. ಮನೆಗೆ ಬಂದೀವಿ ರೀ. ಅಲ್ಲಿಂದ ಎಲ್ಲ ಎಲ್ಲಂದ್ರಲ್ಲಿ ಹಂಗೆ ಹರವಿ ಹೋಗಿದ್ದೆ ನಾ ಅಂತೂ. ನೋಡಿರಿ ಎಷ್ಟು ಮೆಸ್ಸಿ ಆಗ್ಬಿಟ್ಟದ ರೂಮೆಲ್ಲ. ಹಾಗಾಗಿ ನಾವು ಏನೇನು ಪ್ಯಾಕ್ ಮಾಡ್ಕೊಳ್ಲಿಕತ್ತೀವಿ, ಏನೇನು ತೊಗೊಂಡು ಹೋಗ್ಲಿಕತ್ತೀವಿ ಅನ್ನೋದು ಮುಂದೆ ವಿಡಿಯೋದಾಗ ತೋರಿಸ್ತೀನಿ ರೀ ನಿಮ್ಗೆ. ಇದು ಒಂದು ಡ್ರೆಸ್ ಟಾಪ್ ಅದ ರೀ. ಇದು ಟಾಪ್ ಆನ್ಲೈನ್ ಒಳಗೆ ಮೀಶೋ ಒಳಗೆ ತೊಗೊಂಡಿದ್ದೆ. ಲಿಂಕ್ ಬೇಕಂದ್ರೆ ಅಟ್ಯಾಚ್ ಮಾಡ್ತೀನಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಪ್ಯಾಂಟ್, ಅದ್ರ ಜೋಡಿ ಒಂದು ಬ್ಲ್ಯಾಕ್ ಪ್ಯಾಂಟ್ ಇಟ್ಕೊಂಡೀನಿ ರೀ. ಬ್ಲ್ಯಾಕ್ ಮತ್ತು ಒಂದು ವೈಟ್ ಟಾಪ್, ಕ್ರಾಪ್ ಟಾಪ್ ರೀ. ಇದು ಒಂದು ಪೇರ್ ತೊಗೊಂಡೀನಿ ರೀ. ಮತ್ತು ನೆಕ್ಸ್ಟ್ ನೈಟ್ ವೇರ್ ತೊಗೊಂಡೀನಿ ರೀ, ನೈಟ್ ಡ್ರೆಸ್ ಅಲ್ಲಿ ಹಾಕೊಳ್ಳಿಕ್ಕೆ ಅಂತೇಳಿ. ಇದೂ ಆನ್ಲೈನ್ ರೀ, ಮೀಶೋದದ ರೀ. ಲಿಂಕ್ ಬೇಕಂದ್ರೆ ಹೇಳ್ರಿ, ಅಟ್ಯಾಚ್ ಮಾಡ್ತೀನಿ. ಕ್ವಾಲಿಟಿ ಚಲೋ ಅದ ರೀ. ಆಲ್ಮೋಸ್ಟ್ ಎಲ್ಲ ಪ್ಯಾಂಟ್ ಗತ್ಲೆನೇ ಇಟ್ಕೊಂಡೀನಿ ರೀ ಅಷ್ಟು. ಗಾಡಿ ಮೇಲೆ ಹೊಂಟೀವಿ ರೀ ನಾವು, ಹಾಗಾಗಿ ಸ್ವಲ್ಪ ಬೇರೆ ಯಾವಾರ ತೊಗೊಂಡ್ರೆ ಕೂಡ್ಲಿಕ್ಕೆ ಕಂಫರ್ಟೇಬಲ್ ಆಗಲ್ಲ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಪ್ಯಾಂಟ್ ಥರನೇ ತೊಗೊಂಡೀನಿ ರೀ. ಇದು ಒಂದು ಡ್ರೆಸ್ ನೋಡಿರಿ. ಇದು ಎಲ್ಲಿ ತೊಗೊಂಡಿವಂದ್ರೆ ಅಲ್ಲಿಂದ ಲಿಂಗ್ಸೂರ್ಲಿಂದ ಬಂದು ಇಲ್ಲೇ ನಮ್ಮೂರೊಳಗೆ ಕೌತಾಳೊಳಗೆ ತೊಗೊಂಡಿದ್ರಿ. ನಾವು ಬಿಡ್ತೀವೇನು ರೀ ಹೇಳ್ರಿ? ಅಲ್ಲಿ ರೊಕ್ಕ ಉಳ್ದು ಅಂತ ಬಂದು ರೀ ನಮ್ಮ ಮನೆಯವ್ರು. ಇಲ್ಲಿ ಬಂದು ತೊಗೊಂಡೆ ರೀ, ಬಿಡಲಿಲ್ಲ ನಾನು. ನಾವು ಹೆಣ್ಮಕ್ಳು ಬೇಕಂದ್ರೆ ಬೇಕು ಹಂಗಿದ್ದೀವಿ, ಇರ್ತೀವಲ್ಲ ರೀ. ಇದು ಒಂದು ಬ್ಯಾಗ್ ತೊಗೊಂಡೀನಿ ರೀ, ಹ್ಯಾಂಡ್ ಬ್ಯಾಗ್. ಇದು ಒಂದು ರೀ, ಎರಡು ಹ್ಯಾಂಡ್ ಬ್ಯಾಗ್ ತೊಗೊಂಡೀನಿ ರೀ. ಇನ್ನೊಂದು ತೊಗೊಂಡೀನಿ ರೀ, ಅದು ತೋರಿಸ್ತೀನಿ ರೀ ನಿಮ್ಗೆ. ಇದು ನೋಡಿರಿ, ಹಿಂಗೆ ಮ್ಯಾಲೆ ಒಂಥರ ಚೈನ್ ಹ್ಯಾಂಡ್ ಬ್ಯಾಗ್ ಪರ್ಸ್ ಥರನೂ ಯೂಸ್ ಮಾಡ್ಬೋದು ರೀ ಇದು, ಮತ್ತು ಹಾಕೊಳ್ಳಬಹುದು ಹಂಗದ ರೀ.
ಎರಡು ತೊಗೊಂಡು ಹೊಂಟೀನಿ ರೀ. ಇನ್ನೊಂದು ವೈಟ್ ಕಲರ್ ಅದ ರೀ, ಇದು ರೀ. ಇದು ನಮ್ಮ ಮೊಯ್ನಿ ಬೆಂಗಳೂರೊಳಗೇನೋ ತಂದಿದ್ದು ಅನಿಸ್ತದೆ ರೀ. ನಮ್ಮ ಮೊಯ್ನಿ ಕೊಡಿಸಿದ್ರಿ ಅದು. ಇದು ಒಂದು ವಾಲೆಟ್ ಇಟ್ಕೊಂಡೀನಿ ರೀ ಅಷ್ಟೆ. ಅದ್ರೊಳಗೆ ಏನೂ ಇಲ್ಲ ಮತ್ತು ಸುಮ್ಮ ಇಟ್ಕೊಂಡೀನಿ ರೀ ಹಂಗೆ. ಬೆಲ್ಟ್ ರೀ, ನಾರ್ಮಲ್ ಇವೆಲ್ಲ ಕ್ರೀಮು, ಪರ್ಫ್ಯೂಮು ಅಂಥವೆಲ್ಲ ಅವ ರೀ ಅಷ್ಟೇ, ಮತ್ತೇನಿಲ್ಲ. ಸ್ಟಿಕ್ಕರ್, ಕ್ಲಿಪ್ಸ್, ಏನೇನು ಬೇಕಲ್ಲ ರೀ ನಮ್ಗೆ ಆ್ಯಕ್ಸಸರೀಸ್ ಅವಷ್ಟೇ ಇಟ್ಕೊಂಡೀನಿ ರೀ. ಇದೆಲ್ಲ ನಮ್ಮ ಮನೆಯವ್ರದ್ದು ನೋಡಿರಿ. ಅವರು ಏನು ಭಾಳ ಇರಂಗಿಲ್ಲ ರೀ, ನಮ್ಮವೇ ಜಾಸ್ತಿ ಇರ್ತಾವೆ ನೋಡಿರಿ. ಹಿಂಗೆ ಮಡಚಿದ್ರೆ ಸ್ವಲ್ಪ ಸ್ಪೇಸ್ ಜಾಸ್ತಿ ಹೋಗಂಗಿಲ್ಲ ರೀ. ಹಾಗಾಗಿ ನೀಟಾಗಿ ಹಿಂಗೆ ಮಡಚಿದ್ರೆ ಭಾಳಷ್ಟು ಟೀ ಶರ್ಟ್ ಅಂದ್ರೆ ಭಾಳಷ್ಟು ಬಟ್ಟೆನ ನಾವು ಇಡ್ಬೋದು ಬ್ಯಾಗ್ ಒಳಗೆ. ನೋಡಿರಿ ಹೆಂಗೆ ಮಡಚ್ಬೇಕು ಅನ್ನೋದು. ನೋಡಿರಿ ಎಷ್ಟು ಸಣ್ಣದಾಯ್ತಲ್ಲ ರೀ. ಹಿಂಗತ್ಲೆ ಇಟ್ಕೊಂಡ್ರೆ ನಾವು ಜಾಸ್ತಿ ಭಾಳ ಅಂದ್ರೆ ಭಾಳ ಬಟ್ಟೆ ಇಡಿಸ್ಕೋಬೋದು ರೀ ಬ್ಯಾಗ್ ಒಳಗೆ. ನಮ್ಮ ಮನೆಯವ್ರದ್ದೆಲ್ಲ ಬಟ್ಟೆ ಪ್ಯಾಕ್ ಮಾಡ್ಲಿಕತ್ತೀನಿ ರೀ. ಅವ್ರು ಏನು ಭಾಳಷ್ಟು ಇಲ್ಲ ರೀ, ಸ್ವಲ್ಪ ಅವ, ನನವೇ ಭಾಳ ಆಗ್ತಾವೆ ನೋಡಿರಿ. ಅಷ್ಟು ಬ್ಯಾಗ್ ಪ್ಯಾಕ್ ಮಾಡ್ಲಿಕತ್ತೀನಿ, ಒಂದು ಒಂದು ನೀಟಾಗಿ ಜೋಡಿಸ್ಕೊಂಡು. ನೋಡಿರಿ ಇಷ್ಟೆಲ್ಲ ಡ್ರೆಸ್ ತೊಗೊಳಿಗತ್ತೀನಿ ಒಂದು 8-10 ದಿನ ಹೋಗುವಂಗೆ. ಆದ್ರೆ ಹಾಕ್ಕೋತೀನೋ ಬಿಡ್ತೀನೋ ದೇವ್ರಿಗೆ ಗೊತ್ತು ರೀ ಅದು. ನೋಡಿರಿ ಎಷ್ಟಕ್ಕೊಂದು ತೊಗೊಂಡೀನಿ. ಹಾಂ, ಇನ್ನೊಂದು ರೀ, ಯಾಕೆ ಹೊಂಟೀವಿ ನಾವು ಟ್ರಿಪ್ಪಿಗೆ, ಯಾಕೆ ಒಮ್ಮೆಲೆ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೇನೆ ರೀ. ಸರ್ಪ್ರೈಸ್ ರೀ ಅದು. ಮತ್ತು ಎಲ್ಲಿಗೆ ಹೊಂಟೀವಿ ಅನ್ನೋದನ್ನು ಹೇಳ್ತೀನಿ ರೀ. ಭಾಳ ಏನು ದೂರ ಹೊಂಟಿಲ್ಲ ರೀ, ಇಲ್ಲೇ ಹೊಂಟೀವಿ. ಸುಮ್ಮ 2 Days ಬೇಸರ ಆಗ್ಲಿಕತ್ತಿತ್ತು ಮನ್ಯಾಗ, ಹೋಗಿ ಬರೋಣ ಅಂಥೇಳಿ. ನಾವು ಮದ್ವೆ ಆದ್ಮೇಲೆ ಎಲ್ಲೂ ಹೋಗಿಲ್ಲ ರೀ. ಅದೇ ಸಂಬಂಧ ಇದು ಅಂದ್ರೆ ಹೋಗ್ಬೇಕಂತೇನು ಪ್ಲ್ಯಾನ್ ಇರಲಿಲ್ಲ ರೀ, ಸಡನ್ನಾಗಿ ಹಂಗೆ ಪ್ಲ್ಯಾನ್ ಮಾಡಿದ್ವಿ ಹೋಗಿ ಬರೋಣ ಅಂಥೇಳಿ. ಅದ್ರ ಸಂಬಂಧ ಹೊಂಟೀವಿ ರೀ, ಗಾಡಿ ಮೇಲೆ ಹೊಂಟೀವಿ ನೋಡಿರಿ. ನೀವೇ ತಿಳ್ಕೊರಿ, ಗಾಡಿ ಮೇಲೆ ಹೊಂಟಾರಂತಂದ್ರೆ ಇಲ್ಲೇ ಎಲ್ಲೋ ಹೊಂಟಿರ್ತಾರೆ ಅನ್ನೋದು. ನೋಡಿರಿ ನಂದರೆ ಎಲ್ಲ ಪ್ಯಾಕ್ ಮಾಡಿಕೊಂಡೆ ಬ್ಯಾಗ ಫೈನಲಿ. ಹೋಗೋ ತನಕ ಒಂದು ರೀ, ಹೋಗಿ ಆದ್ಮೇಲೆ ಬಂದ ಕೂಡಲೇ ಅದು ಒಂದು ರೀತಿ ರೀ. ವಾಶ್ ಮಾಡೋದು, ಅದು ಮಾಡೋದು, ಮತ್ತು ತಿರ್ಗಾ ಜೋಡಿಸೋದು, ಅಯ್ಯಪ್ಪ ಅದೆಲ್ಲ ನೆನೆಸ್ಕೊಂಬಿಟ್ರೆ ಹೋಗೋದೇ ಬೇಡ ಟ್ರಿಪ್ಪಿಗೆ ಅಂತ ಅನಿಸ್ಬಿಡ್ತದೆ ನೋಡಿರಿ.
ನೋಡಿರಿ, ಎಷ್ಟು ಹರಸಾಹಸ ಮಾಡ್ಲಿಕತ್ತೀನಿ ನಾನು, ಅಲ್ಲಿಡೋದು ಇಲ್ಲಿಡೋದು. ಯಾಕಂದ್ರೆ ಜಾಗ ಬೇಕಲ್ರಿ ಅಷ್ಟು ಹೊತ್ಕೊಂಡು ಹೋಗ್ಲಿಕ್ಕೆ. ನಾವು ಎಕ್ಸ್ಟ್ರಾ ಬ್ಯಾಗ್ ಮಾಡಲಿಕ್ಕೂ ಆಗಂಗಿಲ್ಲ ರೀ, ಯಾಕಂತಂದ್ರೆ ನಾವು ಗಾಡಿ ಮೇಲೆ ಹೊಂಟೀವಿ. ಹಾಗಾಗಿ ಈ ನಂದು ಒಂದು ಫುಲ್ ಬ್ಯಾಗ್ ಆಗೈತೆ ರೀ, ನಮ್ಮ ಮನೆಯವ್ರದ್ದು ಒಂದು ಬ್ಯಾಗ್, ಎರಡು ಬ್ಯಾಗ್ ಆಗ್ಯಾವ ರೀ. ನೋಡಿರಿ, ಫೈನಲಿ ಡನ್ ಮಾಡಿದೆ ನಾನು. ನನ್ನ ಬ್ಯಾಗೆಲ್ಲ ಕಂಪ್ಲೀಟ್ ಮಾಡಿಕೊಂಡೆ ಪ್ಯಾಕ್ ಮಾಡಿ. ಇದು ನಮ್ಮ ಮನೆಯವ್ರದ್ದು ರೀ, ಇಷ್ಟ ಸಿಂಪಲ್ ಅವ್ರು. ನಾನು ಇದು ಮಾಡಿ ಇನ್ನೊಂದು ಎರಡು ಮೂರು ಪೇರ್ ಎಕ್ಸ್ಟ್ರಾ ಇಟ್ಕೊಂಡೀನಿ ರೀ ಬೈದು ಬೈದು. ಆದರೂ ಅವ್ರು ಅದನ್ನೆಲ್ಲ ತೊಗೊಂಡು ಏನು ಮಾಡ್ತಿ, ಅಲ್ಲಿ ಇರೋದೇ 2 ದಿನ ಹೊಂಟೀವಿ ಅಂತಂದು ಬೈಲಿಕತ್ತಿದ್ರು, ಗಾಗಲೆಲ್ಲ ಒರೆಸ್ಲಿಕತ್ತಿದ್ರು. ನೋಡಿರಿ, ಎಲ್ಲ ಪ್ಯಾಕ್ ಮಾಡಿಕೊಂಡು ಮನೆಯವ್ರಿಗೆ ಬಾಯ್ ಹೇಳಿ ಹೊಂಟೀವಿ ರೀ ನಾವು. ಎಲ್ಲಿಗೆ ಹೋಗ್ತೀವಿ ಅನ್ನೋದು ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ ರೀ, ನೋಡಿರಿ. ಅಲ್ಲಿವರೆಗೂ ವೇಟ್ ಮಾಡಿರಿ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಲಾರ್ದೆ ಯಾರಾದರೂ ನೋಡ್ಲಿಕ್ಕತ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. Thank you, bye bye.